ಕೈಲಾಸದಲ್ಲಿ ಗಣೇಶ ಹಾಗೂ ಕಾರ್ತಿಕೇಯ ಇಬ್ರು ಆಟಾಡ್ತಾ ಇದ್ರು. ಹಾಗೆ ಆಟಾಡ್ತಾ ಇದ್ದ ಆ ಸಮಯದಲ್ಲಿ ಅವರಿಬ್ರಿಗೂ ತುಂಬಾನೇ ಹಸುವಾಗ್ತಾ ಇತ್ತು. ಆದ್ರೆ ಆ ಸಮಯದಲ್ಲಿ ದೇವಿ ಪಾರ್ವತಿ ಕೈಲಾಸದಲ್ಲಿ ಇತ್ತಿಲ್ಲ. ಅದೇ ರೀತಿ ಶಿವಯ್ಯ ಕೂಡ ತುಂಬಾನೇ ಆಳವಾದ ಧ್ಯಾನದಲ್ಲಿ ಇದ್ರು.
ಸುಬ್ರಹ್ಮಣ್ಯ, ನನಗೆ ತುಂಬ ಹಸಿವಾಗ್ತಾ ಇದೆ. ನಿನಗೂ ಹಸಿವಾಗ್ತಿದ್ಯಾ? ಹೌದಣ್ಣ, ನನಗೂ ಹಸಿವಾಗ್ತಾ ಇದೆ. ಸರಿ ಬಾ, ಇವಾಗಲೇ ನಾವು ಅಮ್ಮನ ಹತ್ರ ಹೋಗುವ. ಅಮ್ಮ ನಮಗೋಸ್ಕರ ಏನಾದರೂ ಅಡುಗೆ ಮಾಡಿ ಇಟ್ಟಿರ್ತಾರೆ.
ಹಾಗೆ ಗಣೇಶ ಕಾರ್ತಿಕೇಯ ಇಬ್ರು ಕೂಡ ಅಡಿಗೆ ಮನೆಗೆ ಹೋದ್ರು. ಆದ್ರೆ ಅಡಿಗೆ ಮನೆಯಲ್ಲಿ ದೇವಿ ಪಾರ್ವತಿ ಇಲ್ಲ.
ಅರೆ, ನಾನು ಈ ವಿಷಯನೇ ಮರ್ತುಬಿಟ್ಟೆ. ನಿನ್ನೆ ತಾನೇ ಅಮ್ಮ ಭೂಲೋಕದಲ್ಲಿರುವ ಭಕ್ತರ ಮನೆಗೆ ಪೂಜೆಗೆ ಅಂತ ಹೋಗಿದ್ದಾರೆ. ಹೌದಣ್ಣ, ನಾನು ಕೂಡ ಹಸಿವಲ್ಲಿ ಈ ವಿಷಯವನ್ನ ಮರ್ತುಬಿಟ್ಟೆ. ಬನ್ನಿ, ತಂದೆ ಏನು ಮಾಡ್ತಿದ್ದಾರೆ ಅಂತ ನೋಡೋಣ.
ಹಾಗಂತ ಅಂದ್ಕೊಂಡು ಗಣೇಶ ಹಾಗೂ ಕಾರ್ತಿಕೇಯ ಇಬ್ರು ಶಿವಯ್ಯನನ್ನ ನೋಡಕ್ಕೆ ಹೋದ್ರು. ಆದ್ರೆ ಶಿವಯ್ಯ ಸಂಪೂರ್ಣವಾಗಿ ಧ್ಯಾನದಲ್ಲಿ ಮುಳುಗೋಗಿದ್ರು.
ತಂದೆ ಧ್ಯಾನದಲ್ಲಿದ್ದಾರೆ. ಇವಾಗ ತಂದೆ ಹತ್ರ ಮಾತಾಡ್ಲಿಕ್ಕಾಗಲ್ಲ. ಆದರೆ ಇನ್ನೊಂದು ಕಡೆ ನನಗೆ ತುಂಬ ಹಸಿವಾಗ್ತಾ ಇದೆ. ಅಣ್ಣ, ನಮಗೀಗ ಇಷ್ಟವಾದ ಆಹಾರವನ್ನು ಯಾರು ಮಾಡಿಕೊಡ್ತಾರೆ?
ಹಾಗೆ ಗಣೇಶ ಹಾಗೂ ಕಾರ್ತಿಕೇಯ ಇಬ್ರು ಯೋಚನೆ ಮಾಡ್ತಾ ಇದ್ರು. ಆ ಸಮಯದಲ್ಲಿ ಆ ಕಡೆ ನಂದಿ ಬರ್ತಾ ಇರೋದನ್ನ ಅವರು ಗಮನಿಸಿದ್ರು.
ನಂದಿ, ನಮ್ಮಿಬ್ರಿಗೂ ತುಂಬ ಹಸಿವಾಗ್ತಾ ಇದೆ. ದಯವಿಟ್ಟು ನಮ್ಮಿಬ್ಬರಳಿಗೆ ನೀವು ಅಡಿಗೆ ಮಾಡಿ ಕೊಡ್ತೀರಾ? ಅಯ್ಯೋ, ಹಸಿವಾಗ್ತಾ ಇದೆಯಾ? ನನಗೆ ದೊಡ್ಡದಾಗಿ ಅಡಿಗೆ ಮಾಡ್ಲಿಕ್ಕೆ ಬರಲ್ಲ. ನಾನು ಪಾರ್ವತಿ ತಾಯಿ ಹಾಗೆ ದೊಡ್ಡದಾಗಿ ಅಡಿಗೆ ಮಾಡಲ್ಲ. ಆದರೆ ನೀವು ಹಸಿವು ಅಂತ ಹೇಳ್ತಿದ್ದೀರಾ ಅಂತ ನನಗೆ ಗೊತ್ತಿರುವ ರೀತಿಯಲ್ಲಿ ನಿಮಗೆ ಅಡಿಗೆ ಮಾಡಿಕೊಡ್ತೀನಿ. ಆದರೆ ನನಗೆ ಲಡ್ಡು ಬೇಕು, ಅಣ್ಣನಿಗೆ ಕಡುಬು ಬೇಕು. ಬೇಗ ಇದನ್ನ ಮಾಡಿ ತಗೊಂಬನ್ನಿ.
ಹಾಗೆ ಗಣೇಶ ಕಾರ್ತಿಕೇಯ ಇಬ್ರು ಒಂದ್ ಮರದ ಕೆಳಗಡೆ ಕೂತ್ಕೊಂಡು ವಿಶ್ರಾಂತಿ ತಗೊಳ್ತಾ ಇದ್ರು. ಹೀಗಿರುವಾಗ ನಂದಿ ಮಕ್ಕಳ ಹಸುವನ್ನ ತೀರ್ಸೋದಕ್ಕೋಸ್ಕರ ಅಡಿಗೆ ಮನೆಗೆ ಹೋಗ್ತಾ ಇತ್ತು.
ಯಾವಾಗಲೂ ಇಲ್ಲದೆ ವಿನಾಯಕ ಸುಬ್ರಹ್ಮಣ್ಯ ಹಸಿವು ಅಂತ ಹೇಳಿದ್ರು. ಅವರ ಹಸಿವನ್ನು ತೀರಿಸಬೇಕು. ಪಾರ್ವತಿ ತಾಯಿಯನ್ನು ಮನಸ್ಸಲ್ಲಿ ನೆನೆಸ್ಕೊಂಡು ಅಡುಗೆಯನ್ನು ಮಾಡ್ತೀನಿ.
ಹಾಗಂತ ಯೋಚನೆ ಮಾಡ್ಕೊಂಡ ನಂದಿ ತುಂಬಾನು ಕಷ್ಟಪಟ್ಟು ಗಣೇಶನಿಗೋಸ್ಕರ ಕಾರ್ತಿಕೇಯನಿಗೋಸ್ಕರ ಅಡಿಗೆ ಮಾಡ್ತಾ ಇದ್ರು. ನಂದಿ ಗಣೇಶನಿಗೋಸ್ಕರ ಕಡುಬು ಹಾಗೇನೆ ಕಾರ್ತಿಕೇಯನಿಗೋಸ್ಕರ ಲಡ್ಡುಗಳನ್ನ ಮಾಡಿದ್ರು. ಆಮೇಲೆ ಅವ್ರು ಮಾಡಿದ ಕಡುಬು ಲಡ್ಡುಗಳನ್ನ ಒಂದು ದೊಡ್ಡ ತಟ್ಟೆಯಲ್ಲಿ ಇಟ್ಕೊಂಡು ಅದನ್ನ ಕಾರ್ತಿಕೇಯ ಹಾಗೂ ಗಣೇಶನ ಹತ್ರ ತಗೊಂಡು ಹೋದ್ರು.
ನೀವು ಹೇಳಿದ ಅಡುಗೆಯನ್ನು ನಾನು ತಯಾರಿಸಿದ್ದೀನಿ. ಇದನ್ನು ಸ್ವಲ್ಪ ರುಚಿ ನೋಡಿ ಹೇಗಿದೆ ಅಂತ ಹೇಳಿ.
ಹಾಗೆ ನಂದಿ ಕೇಳ್ಕೊಂಡಿದ್ರಿಂದ ತಕ್ಷಣ ಗಣೇಶ ಕಡುಬುಗಳನ್ನ ತಿಂದು ನೋಡ್ದ. ಹಾಗೇನೆ ಕಾರ್ತಿಕೇಯ ಲಡ್ಡುಗಳನ್ನ ತಿಂದು ನೋಡ್ದ.
ಅರೆ, ಈ ಲಡ್ಡು ಚೆನ್ನಾಗೇ ಇಲ್ಲ. ಅಮ್ಮ ಎಷ್ಟು ಚೆನ್ನಾಗಿ ಮಾಡ್ತಾರೆ, ನನಗೆ ಯಾವುದೂ ಇಷ್ಟ ಆಗಿಲ್ಲ. ಹೌದೌದು, ನನಗೂ ಕೂಡ ಈ ಕಡುಬು ಇಷ್ಟ ಆಗಿಲ್ಲ. ಯಾರಾದರೂ ಹೀಗೆ ಮಾಡ್ತಾರಾ? ಅಮ್ಮ ಆಗಿದ್ರೆ ಎಷ್ಟು ಚೆನ್ನಾಗಿ ಮಾಡ್ತಿದ್ರು.
ನಾನು ನಿಮಗೆ ಮೊದಲೇ ಹೇಳಿದ್ದೆ, ನಾನು ಪಾರ್ವತಿ ತಾಯಿಗಿಂತ ಚೆನ್ನಾಗಿ ಮಾಡೋದಿಲ್ಲ ಅಂತ. ನಾನು ಯಾವಾಗಲೂ ಅಡಿಗೆನೇ ಮಾಡಲಿಲ್ಲ. ನೀವು ಹಸಿವು ಅಂತ ಹೇಳಿದ್ದಕ್ಕೆ ನಾನು ಅಡಿಗೆ ಮಾಡಿದೆ. ನಾವಿದನ್ನು ತಿನ್ನೋದಿಲ್ಲ, ಆದರೆ ನಮಗೆ ಹಸಿವಾಗ್ತಾ ಇದೆ. ಅಮ್ಮ ಇಲ್ಲದಾಗ ನಮ್ಮ ಹಸಿವನ್ನು ತೀರಿಸುವುದು ನಿಮ್ಮ ಕರ್ತವ್ಯ ತಾನೇ. ಅದಕ್ಕೇನೆ ಮತ್ತೆ ಹೋಗಿ ಲಡ್ಡು ಕಡುಬನ್ನು ಮಾಡಿ ತನ್ನಿ.
ಹಾಗಂತ ಗಣೇಶ ನಂದಿಯ ಹತ್ರ ಹೇಳ್ದ. ಪಾಪ ನಂದಿ ಏನು ಮಾಡಕ್ಕಾಗದೆ ಪುನಃ ಅಡಿಗೆ ಮನೆಗೆ ಹೋದ್ರು. ಪುನಃ ತುಂಬಾನು ಕಷ್ಟಪಟ್ಟು ಅಡಿಗೆ ಮಾಡಕ್ಕೆ ಶುರು ಮಾಡಿದ್ರು.
ಈ ಸಲ ಹೇಗಾದರೂ ನಾನು ಮಾಡಿದ ಆಹಾರ ಪದಾರ್ಥವನ್ನು ವಿನಾಯಕನಿಗೆ, ಸುಬ್ರಹ್ಮಣ್ಯನಿಗೆ ಇಷ್ಟವಾಗಬೇಕು.
ಹಾಗಂತ ಹೇಳಿ ತುಂಬಾ ಕಷ್ಟಪಟ್ಟು ಲಡ್ಡುಗಳನ್ನ ಹಾಗೆ ಕಡುಬುಗಳನ್ನ ತಯಾರು ಮಾಡಿದ್ರು. ಹಾಗೆ ತಯಾರು ಮಾಡಿದ ಲಡ್ಡುಗಳನ್ನ ಕಡುಬುಗಳನ್ನ ಗಣೇಶ ಹಾಗೂ ಕಾರ್ತಿಕೇಯನ ಹತ್ರ ತಗೊಂಡು ಹೋದ್ರು.
ಈ ಸಲ ರುಚಿ ನೋಡಿ. ನಾನು ಈ ಸಲ ತುಂಬ ಜಾಗ್ರತೆಯಿಂದ ಅಡಿಗೆ ಮಾಡಿದ್ದೀನಿ. ನಾನು ಈ ಸಲ ಮಾಡಿದ ಆಹಾರ ಪದಾರ್ಥ ನಿಮಗೆ ಖಂಡಿತವಾಗಿಯೂ ಇಷ್ಟವಾಗಬಹುದು.
ಹಾಗೆ ನಂದಿ ಪುನಃ ಕಷ್ಟಪಟ್ಟು ತಯಾರು ಮಾಡಿದ ಕಡುಬುಗಳನ್ನ ಹಾಗೆ ಲಡ್ಡುಗಳನ್ನ ಗಣೇಶ ಹಾಗೂ ಕಾರ್ತಿಕೇಯನ ಹತ್ರ ಕೊಟ್ರು. ಗಣೇಶ ಕಾರ್ತಿಕೇಯ ಇಬ್ರು ಅದನ್ನ ತಿಂದು ನೋಡಿ ಈ ರೀತಿ ಹೇಳಿದ್ರು.
ಇದಕ್ಕಿಂತ ಮುಂದೆ ಮಾಡಿದ ಕಡುಬು ಚೆನ್ನಾಗಿತ್ತು, ಇದು ಚೆನ್ನಾಗಿಯೇ ಇಲ್ಲ. ಹೌದಣ್ಣ, ನೀವು ಹೇಳಿದ್ದು ನಿಜವಾಗ್ಲೂ ಸತ್ಯ. ಈ ಲಡ್ಡು ಕೂಡ ಚೆನ್ನಾಗಿಲ್ಲ. ಯಾರು ನಮ್ಮ ಹಸಿವನ್ನು ತೀರಿಸ್ತಾರೋ?
ಹಾಗೆ ಗಣೇಶ ಹಾಗೂ ಕಾರ್ತಿಕೇಯ ಇಬ್ರು ಮಾತಾಡ್ತಾ ಇದ್ರು. ಆವಾಗ ಪಾರ್ವತಿ ದೇವಿಯ ಭಕ್ತನಾದ ಒಬ್ರು ಋಷಿಗಳು ಕೈಲಾಸಕ್ಕೆ ಬರ್ತಾ ಇದ್ರು. ಆ ಋಷಿಗಳ ಹೆಸರು ಅಂಬಾದಾಸ.
ನಂದಿ, ಪಾರ್ವತಿಯಮ್ಮ ಎಲ್ಲಿದ್ದಾರೆ? ನಾನು ತಾಯಿಯ ದರ್ಶನಕ್ಕೋಸ್ಕರ ಭೂಲೋಕದಿಂದ ಬಂದಿದ್ದೀನಿ. ಅಂಬದಾಸನ? ಇವಾಗ ತಾಯಿ ಭೂಲೋಕದಲ್ಲೇ ಇದ್ದಾರೆ. ಭೂಲೋಕದಲ್ಲಿ ಭಕ್ತರಿಂದ ಪೂಜೆಯನ್ನು ಸ್ವೀಕರಿಸುತ್ತಿದ್ದಾರೆ. ಹೌದಾ? ನನಗೆ ಈ ವಿಷಯನೇ ಗೊತ್ತಾಗಿಲ್ಲ. ನಾನು ತಾಯಿಯ ದರ್ಶನಕ್ಕೋಸ್ಕರ ಇಲ್ಲಿಗೆ ಬಂದೆ. ಹೌದು, ವಿನಾಯಕ ಸುಬ್ರಹ್ಮಣ್ಯ ಯಾಕೆ ಇಷ್ಟೊಂದು ಚಿಂತೆಯಲ್ಲಿದ್ದಾರೆ? ನಮಗೆ ತುಂಬಾ ಹಸಿವಾಗ್ತಾ ಇದೆ. ನಮ್ಮ ಹಸಿವನ್ನು ತೀರಿಸುವವರು ಯಾರೂ ಇಲ್ಲ. ಅಯ್ಯೋ, ಯಾರೂ ಇಲ್ಲದಿದ್ರೆ ಏನು, ನಾನಿದ್ದೀನಲ್ವಾ? ಹೇಳಿ ನಿಮ್ಗೇನು ಬೇಕು ಅಂತ. ನಾನು ಇವಾಗಲೇ ಅಡಿಗೆ ಮನೆಗೆ ಹೋಗಿ ನೀವು ಕೇಳಿದ ಆಹಾರ ಪದಾರ್ಥವನ್ನು ಮಾಡಿ ತಗೊಂಬರ್ತೀನಿ. ನನಗೆ ಕಡುಬು ಬೇಕು, ಸುಬ್ರಹ್ಮಣ್ಯನಿಗೆ ಲಡ್ಡು ಬೇಕು. ನೀವು ಬೇಗ ಅಡಿಗೆಯನ್ನು ಮಾಡಿ ತಗೊಂಬನ್ನಿ.
ಹಾಗೆ ಮಕ್ಕಳು ಕೇಳಿದ್ರಿಂದ ಅಂಬಾದಾಸ ಅಡಿಗೆ ಮನೆಗೆ ಹೋದ್ರು.
ನನ್ನ ತಾಯಿಯ ಮಕ್ಕಳು ಹಸಿವಲ್ಲಿದ್ದರೆ ನಾನು ಖಂಡಿತ ತಡ್ಕೊಳ್ಳಲ್ಲ. ತಕ್ಷಣ ಅವರಿಗೋಸ್ಕರ ಆಹಾರ ಪದಾರ್ಥವನ್ನು ಸಿದ್ಧಪಡಿಸುತ್ತೀನಿ.
ಹಾಗೆ ಅಂಬಾದಾಸ ತುಂಬಾನೇ ಶ್ರದ್ಧೆಯಿಂದ ಮಕ್ಕಳಿಗೋಸ್ಕರ ಅಡಿಗೆ ಮಾಡ್ತಾ ಇದ್ರು. ಹಾಗೆ ಮಾಡಿದ ಆಹಾರ ಪದಾರ್ಥಗಳನ್ನ ಮಕ್ಕಳು ಇಬ್ರಿಗೂ ತಿನ್ನಕ್ಕೆ ತಗೊಂಡ್ ಬಂದು ಕೊಟ್ರು.
ಅರೆ ನಂದಿ, ನೀವು ಮಾಡಿದ ಆಹಾರ ಪದಾರ್ಥನೇ ಚೆನ್ನಾಗಿತ್ತು. ಇದು ಸ್ವಲ್ಪ ಕೂಡ ಚೆನ್ನಾಗಿಲ್ಲ. ಇದನ್ನು ತಿನ್ನಲಿಕ್ಕೆ ನಮ್ಮಿಂದ ಆಗಲ್ಲ.
ಹಾಗಂತ ಹೇಳಿ ಅವರು ಆ ತಟ್ಟೆನ ತಳ್ಳೋದ್ರು. ಆವಾಗ ಆ ತಟ್ಟೆ ಹಾರ್ಕೊಂಡು ಹೋಗಿ ಅದರಲ್ಲಿದ್ದ ಲಡ್ಡುಗಳು ಶಿವಯ್ಯನ ಪಾದದಡಿಗೆ ಹೋಗಿ ಬಿತ್ತು. ಆ ಸಮಯಕ್ಕೆ ಸರಿಯಾಗಿ ದೇವಿ ಪಾರ್ವತಿ ಕೈಲಾಸಕ್ಕೆ ಬಂದ್ರು. ಅಲ್ಲಿ ನಡೆದ ಘಟನೆಗಳನ್ನೆಲ್ಲ ಅವರು ನೋಡಿದಾಗ ಅವ್ರಿಗೆ ತುಂಬಾನೂ ಕೋಪ ಬಂತು.
ಧ್ಯಾನ ಮಾಡುತ್ತಿರುವ ಸ್ವಾಮಿಯ ಬಳಿ ಯಾರು ಈ ಆಹಾರ ಪದಾರ್ಥವನ್ನು ಬಿಸಾಡಿದ್ದು?
ಹಾಗಂತ ಕೋಪದಿಂದ ದೇವಿ ಪಾರ್ವತಿ ಕೇಳಿದಾಗ ಅದನ್ನು ನೋಡಿ ಗಣೇಶ ಹಾಗೂ ಕಾರ್ತಿಕೇಯ ಇಬ್ರು ತುಂಬಾನೇ ಹೆದರಿದ್ರು.
ಅಮ್ಮ, ನಾವೇ ಆಹಾರವನ್ನು ಬಿಸಾಡಿದ್ದು. ಆದರೆ ಅದು ತಂದೆ ಮೇಲೆ ಬೀಳುತ್ತೆ ಅಂತ ನಮಗೆ ಗೊತ್ತಿಲ್ಲ.
ಅರೆ, ಏನಿದು? ಕೈಲಾಸದೊಳಗೆ ಅಲ್ಲಲ್ಲಿ ಆಹಾರ ಪದಾರ್ಥಗಳು ಚೆಲ್ಲಿ ಹೋಗಿದೆ. ಯಾರು ಇಷ್ಟೊಂದು ಆಹಾರ ಪದಾರ್ಥವನ್ನು ಮಾಡಿದ್ದು?
ಅಮ್ಮ, ಈ ಆಹಾರ ಪದಾರ್ಥವನ್ನು ನಾನು ಅಂಬದಾಸನವರೇ ಮಾಡಿದ್ದು. ಇದನ್ನು ವಿನಾಯಕ ಸುಬ್ರಹ್ಮಣ್ಯನಿಗೋಸ್ಕರನೇ ಮಾಡಿದ್ದು. ಆದರೆ ಅವರಿಗೆ ನಾವು ಮಾಡಿದ ಅಡಿಗೆ ಇಷ್ಟವಾಗಲಿಲ್ಲ. ಅದಕ್ಕೇನೆ ಅವರು ಇದನ್ನು ದೂರಕ್ಕೆ ಎಸೆದರು. ಅದು ಕೈಲಾಸವೆಲ್ಲ ಚೆಲ್ಲಿ ಹೋಗಿದೆ.
ಹಾಗಂತ ನಂದಿ ಹೇಳಿದ್ದನ್ನ ಕೇಳಿ ದೇವಿ ಪಾರ್ವತಿಯ ಕೋಪ ಇನ್ನೂ ಹೆಚ್ಚಾಯಿತು. ಹೆಚ್ಚಾಗಿರುವ ಪಾರ್ವತಿ ದೇವಿಯ ಕೋಪಕ್ಕೆ ಧ್ಯಾನದಲ್ಲಿ ಮುಳುಗೋಗಿದ್ದ ಶಿವಯ್ಯ ಕೂಡ ಕಣ್ಬಿಟ್ಟು ನೋಡಿದ್ರು.
ಏನ್ ನಡೀತು? ಏನಿದು ಆಹಾರ? ಕೈಲಾಸವೆಲ್ಲ ಆಹಾರ ಪದಾರ್ಥ ಚೆಲ್ಲಿ ಹೋಗಿದೆ.
ಇದನ್ನು ವಿನಾಯಕ ಮತ್ತು ಸುಬ್ರಹ್ಮಣ್ಯನೇ ಮಾಡಿದ್ದು ಸ್ವಾಮಿ. ನಿಮಗೆ ಸ್ವಲ್ಪವಾದರೂ ಜವಾಬ್ದಾರಿ ಇದೆಯಾ? ಆಹಾರದ ಪ್ರಾಮುಖ್ಯತೆ ಗೊತ್ತಾ? ಕೇವಲ ರುಚಿಯಾದ ಆಹಾರ ಪದಾರ್ಥವನ್ನು ಮಾತ್ರ ತಿನ್ಬೇಕಾ? ನಿಮ್ಮ ಹಸಿವನ್ನು ನೋಡಿದ ನಂದಿ ಎಷ್ಟೋ ಪ್ರೀತಿಯಿಂದ ಅಡುಗೆಯನ್ನು ಮಾಡಿದ್ರು. ಅದು ಕೂಡ ನಿಮ್ಗೆ ಇಷ್ಟವಾಗಿಲ್ಲ. ನನ್ನ ಭಕ್ತರಾದ ಅಂಬಾದಾಸ ಅಡುಗೆಯನ್ನು ಮಾಡಿದ್ರು, ಅದು ಕೂಡ ನಿಮ್ಗೆ ಇಷ್ಟವಾಗಲಿಲ್ಲ. ನಿಮಗೆ ಅಡುಗೆ ಇಷ್ಟವಾಗದಿದ್ರೆ ಪರವಾಗಿಲ್ಲ, ಇಷ್ಟವಾಗಿಲ್ಲ ಅಂತ ಆಹಾರ ಪದಾರ್ಥವನ್ನು ಎಸೆಯುವುದಾ? ಧ್ಯಾನದಲ್ಲಿರುವ ನಿಮ್ಮ ತಂದೆಯ ಮೇಲೆ ಆಹಾರವನ್ನು ಹೀಗೆ ಎಸಿತಾರಾ?
ಹಾಗಂತ ದೇವಿ ಪಾರ್ವತಿ ಗಣೇಶ ಹಾಗೂ ಕಾರ್ತಿಕೇಯನನ್ನ ಬೈದ್ರು.
ಅಡುಗೆ ಮಾಡುವುದು ಎಷ್ಟು ಕಷ್ಟ ಅಂತ ನಿಮ್ಗೆ ಗೊತ್ತಾಗ್ಬೇಕು. ನನಗೆ ತುಂಬಾ ಹಸಿವಾಗ್ತಾ ಇದೆ. ನನಗೆ ಎಷ್ಟು ಹಸಿವಾಗ್ತಿದೆ ಅಂತ ಮಾತಿನಿಂದ ಹೇಳಕ್ಕೆ ಆಗ್ತಾ ಇಲ್ಲ. ನೀವೇ ನನ್ನ ಹಸಿವನ್ನು ತೀರಿಸಬೇಕು. ಈವಾಗ್ಲೇ ನೀವು ಅಡುಗೆ ಮಾಡಲು ಆರಂಭಿಸಿ. ವಿನಾಯಕ, ನೀನು ಅಡುಗೆಯನ್ನು ಮಾಡಬೇಕು. ಸುಬ್ರಹ್ಮಣ್ಯ, ನೀನು ನಮಗೆ ಸೇವೆ ಮಾಡಬೇಕು. ಆವಾಗಲೇ ನಿಮಗೆ ಅಡುಗೆ ಮಾಡುವುದು, ಸೇವೆ ಮಾಡುವ ಕಷ್ಟ ಗೊತ್ತಾಗುತ್ತೆ.
ಹಾಗಂತ ದೇವಿ ಪಾರ್ವತಿ ಹೇಳಿದ್ರು. ಅಂಬಾದಾಸ ದೇವಿ ಪಾರ್ವತಿಯ ಹತ್ತಿರ ಆಶೀರ್ವಾದ ತಗೊಂಡು ಅಲ್ಲಿಂದ ಭೂಲೋಕಕ್ಕೆ ಹೋದ. ನಂದಿ ಕೈಲಾಸ ದ್ವಾರದ ಹತ್ತಿರ ಹೋದ. ಗಣೇಶ ಹಾಗೂ ಕಾರ್ತಿಕೇಯ ಇಬ್ರು ಕೂಡ ಅಡಿಗೆ ಮಾಡೋದಕ್ಕೋಸ್ಕರ ಅಡಿಗೆ ಮನೆಗೆ ಹೋದ್ರು. ಕಾರ್ತಿಕೇಯ ಶಿವಯ್ಯ ಹಾಗೂ ದೇವಿ ಪಾರ್ವತಿ ಅವರ ಹಾಸನದಲ್ಲಿ ಮಲ್ಕೊಂಡಿದ್ದಾಗ ಒಂದು ಬೀಸಣಿಗೆ ತಗೊಂಡು ಅದರಿಂದ ಗಾಳಿ ಬೀಸ್ಕೊಂಡು ಅವರಿಬ್ರಿಗೂ ಕೂಡ ಸೇವೆಗಳನ್ನ ಮಾಡ್ತಾ ಇದ್ದ. ಈ ಕಡೆ ಗಣೇಶ ತಂದೆ ತಾಯಿಗೋಸ್ಕರ ಅಡಿಗೆನ ತಯಾರು ಮಾಡ್ತಾ ಇದ್ದ.
ಏನೋ ಅಂತ ತಿಳ್ಕೊಂಡಿದ್ದೆ. ಅಡುಗೆ ಮಾಡೋದು ಅಷ್ಟು ಸುಲಭವಲ್ಲ ಸುಬ್ರಹ್ಮಣ್ಯ. ಹೌದಣ್ಣ, ಸೇವೆ ಮಾಡೋದು ಕೂಡ ಅಷ್ಟು ಸುಲಭವಾದ ಕೆಲಸವಲ್ಲ. ಅದಕ್ಕೆ ಪ್ರೀತಿ ಭಕ್ತಿ ಎಲ್ಲನೂ ಮುಖ್ಯ. ಅಮ್ಮ ಹೇಳಿದ್ದು ನಿಜಾನೇ. ಕೆಲಸ ಮಾಡುವ ತನಕ ಆ ಕೆಲಸದ ಕಷ್ಟ, ಅದರ ಪ್ರಾಮುಖ್ಯತೆ ನಮಗೆ ಗೊತ್ತಾಗಲ್ಲ.
ಹಾಗೆ ಕಾರ್ತಿಕೇಯ ತಂದೆ ತಾಯಿಗೋಸ್ಕರ ಸೇವೆಗಳನ್ನ ಮಾಡ್ತಾ ಇದ್ರು. ಈ ಕಡೆ ಗಣೇಶ ತಂದೆ ತಾಯಿಗೋಸ್ಕರ ಕಷ್ಟಪಟ್ಟು ಅಡ್ಗೆ ತಯಾರು ಮಾಡ್ತಾ ಇದ್ದ. ಹಾಗೆ ತಯಾರು ಮಾಡಿದ ಆಹಾರವನ್ನ ತಂದೆ ತಾಯಿಯ ಹತ್ರ ತಗೊಂಡು ಹೋಗಿ ಕೊಟ್ರು. ಆ ಆಹಾರ ಎಲ್ಲಾನು ತುಂಬಾ ರುಚಿಯಾಗಿತ್ತು. ಹಾಗೆ ಗಣೇಶ ಕಾರ್ತಿಕೇಯ ಇಬ್ರು ಕೂಡ ಅವರ ತಾಯಿಯ ಕೋಪವನ್ನ ಕಡಿಮೆ ಮಾಡಿದ್ರು. ಹಾಗೇನೆ ಅವರ ಹಸುವನ್ನ ತೀರ್ಸಿದ್ರು. ಹಾಗೆ ಆಹಾರದ ಬೆಲೆ ಏನು ಅನ್ನೋದನ್ನ ತಿಳ್ಕೊಂಡ್ರು.